ಸ್ವಾತಂತ್ರ್ಯ ಹೋರಾಟಗಾರರ ಜಡಗಣ್ಣ ಬಾಲಣ್ಣ ಅವರ ಮೂರ್ತಿ ಪ್ರತಿಷ್ಠಾಪನೆ. ಮುಧೋಳ ನಗರದ ವೀರ ಜಡಗಣ್ಣ ಬಾಲಣ್ಣ ವೃತ್ತದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾದ ಜಡಗಣ್ಣ ಬಾಲಣ್ಣ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಯಿತು. 9 ಅಡಿ ಎತ್ತರವಿರುವ ಮೂರ್ತಿಗಳನ್ನು ಬೆಳಗಾವಿಯಲ್ಲಿ ತಯಾರಿಸಲಾಗಿದೆ. ಶುಕ್ರವಾರ ಬೆಳಗಿನ ಜಾವ ಮೂರ್ತಿಗಳಿಗೆ ಪೂಜೆ ಸಲ್ಲಿಸಿ ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ವೃತ್ತದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಕೆಲವೇ ದಿನಗಳಲ್ಲಿ ಅದ್ದೂರಿ ಕಾರ್ಯಕ್ರಮ ಮಾಡುವುದರೊಂದಿಗೆ ಮೂರ್ತಿ ಅನಾವರಣಗೊಳಿಸಲಾಗುವುದು ಎಂದು ವಾಲ್ಮೀಕಿ ಸಮಾಜದ ಮುಖಂಡರು ತಿಳಿಸಿದರು. ವಾಲ್ಮೀಕಿ ಮಹಾಸಭಾ ತಾಲೂಕು ಅಧ್ಯಕ್ಷ ಭೀಮಪ್ಪ ತಳವಾರ್, ಗೌರವಾಧ್ಯಕ್ಷ ಚನ್ನಬಸಪ್ಪ ಮುತ್ತೂರ್, ಲಕ್ಷ್ಮಣ್ ಮಾಳಗಿ, ಶಿವಪ್ಪ ಡೊಳ್ಳಿ, ಸುಭಾಷ್ ಗಸ್ತಿ, ಶ್ರೀಶೈಲ್ ಕೋವಳ್ಳಿ, ರಾಘವೇಂದ್ರ ಮುಚಕನ್ನವರ್, ವಿಠಲ್ ಕೊಳವಣ್ಣವರ್, ಹನುಮಂತ ಕಳಸ್ಕೊಪ್ಪ, ವೀರಪ್ಪ ವಾಬಣ್ಣವರ್, ಹನುಮಂತ ಜಡಗಣ್ಣವರ್, ವಿಠಲ್ ದೊಡ್ಮನಿ, ಸುಧೀರ್ ಸಿಮಿಕೇರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ Subscribe ಮಾಡಿ.